ಯಾವ ಗಾಡಿನೂ ಓಡಿಸಿಲ್ಲ, ಬರೀ ಲೈಲ್ಯಾಂಡ ಓಡಿಸ್ಕೊಂತ. 5 ಟನ್ ಹಿಡಿತೈತಿ, ನಾವು 22 ಟನ್ ತುಂಬ್ತೀವಿ.
ಹಾಂ.
ಡಾಂಬರ್ ಗಾಡಿನೇ ಚೆನ್ನಾಗಿರ್ತೈತೆ.
ನಿಮ್ಮ ಸ್ಯಾಲ್ರಿ ಯಾವ ಥರ ಕೊಡ್ತಾರೆ?
8 ವರ್ಷ ಆಯ್ತು ನಾವು ಟೈರ್ ಡೈಲಿ ಇರ್ತಾವೆ ಲೋಡು. ಡಾಂಬರ್ ಒಳಗೆಲ್ಲ ಬಿಸಿ ಆಗುತ್ತೆ. 6ನೇದ 7ನೇದ ಗಾಡಿ.
ಫಸ್ಟ್ ಎಕ್ಸೆಲ್ ಮತ್ತು ಸೆಕೆಂಡ್ ಎಕ್ಸೆಲ್ಗೆ ಏನು ಡಿಫ್ರೆನ್ಸ್ ಇರುತ್ತೆ? ಇದು 22 ಟನ್ ಇದೆಯಾ?
ಹಾಂ, 22 ಟನ್, 25 ಟನ್ ಹಿಡಿತೈತಿ, ನಾವು 22 ಟನ್ ತುಂಬ್ತೀವಿ.
ಹಾಂ. ಯಾಕೆ 22 ಟನ್ ತುಂಬ್ತೀರಿ?
ಅಂದರೆ ಪಾಸಿಂಗ್
ಅಲ್ಲ, ಮತ್ತೆ 3 ಟನ್ ಲಾಸ್ ಆಗೋದಿಲ್ವಾ?
ಅಂದರೆ ಫುಲ್ ತುಂಬಿದರೆ ಈಗ RTO ಕಾಲ್ ಜಾಸ್ತಿ ಆಗುತ್ತೆ, 48 38 ಬರುತ್ತೆ.
ಹಾಂ ಹಾಂ, ಬಾಡಿ ಗಾಡಿ ಓವರ್ಲೋಡ್.
ಓವರ್ಲೋಡ್ ಇದೆ ಗಾಡಿ, ಏಟು ಜಾಸ್ತಿ ಇದೆಯಲ್ಲ.
ಹಾಂ, ಇದೇ ನಿಮ್ಮ ಕಂಪ್ನಿನಾ?
ಹ್ಞೂ, ಇದೇ ನಮ್ಮ ಕಂಪ್ನಿ.
1994ರಲ್ಲಿ.
ಹಾಂ, 94 ಆಯ್ತು.
ಇವಾಗ 80 ಗಾಡಿ ಇದೆ.
ಹ್ಞೂ, 80 ಗಾಡಿ.
ನೆಟ್ 80 ಗಾಡಿ, ಜಾಸ್ತಿ ಹೆಚ್ಚು ಕಡಿಮೆ ಇಲ್ಲ.
ಹ್ಞೂ, ಇಲ್ಲ, ಒಮ್ಮೆ ಹೆಚ್ಚಿಗೆ ಆಗಿರ್ತಾವೆ, ಒಮ್ಮೆ ಈಗ ಮಾತ್ರ 4 ವರ್ಷ ಆಯ್ತು 80 ಗಾಡಿ ಇದೆ.
ಹಾಂ, ಅಷ್ಟೇ ಇದೆ, ಮತ್ತೆ ಜಾಸ್ತಿ ಆಗಿಲ್ಲ.
ಇಲ್ಲ ಇಲ್ಲ ಇಲ್ಲ, ಕೊರೋನಾ ಬಂದ ಸುತ್ತ ಅಂದ್ರೆ ಗಾಡಿ ತರಲೇ ಇಲ್ಲ. ಮುಂಚೆಗೆಲ್ಲ ವರ್ಷಕ್ಕೆ 10 ಗಾಡಿ ಬರ್ತದೆ.
ಹತ್ತಾ? ಯಾಕೆ ಕರೋನಾ ಬಂದ ಮೇಲೆ ತರಲಿಲ್ಲ?
ಅದೇ ಮತ್ತು ಇಲ್ಲಿ ಲೋಡಿಂಗ್ ಇದಾಯ್ತಲ್ಲ, ಹಾಂ, ಸ್ಲೋ ಆಯಿತು, ಅವಾಗ ಅಸ್ತ ಬಸ್ತ ಆಯ್ತಲ್ಲ, ಅದಕ್ಕೆ ನಿಲ್ಸಿದ್ರು.
ಸ್ಲೋ ಆಯಿತಾ? ಇದ್ಯಾಕಿರುತ್ತೆ ರೀ?
ಅದು ಹಿಂದೆ ಅವ್ರ ಟ್ಯಾಂಕಿ ಟ್ರೈ ಇಟ್ಟು, ಇದು ಟ್ರೈನ ಇದು ವಾಲ್ಗಿಟ್ಟು ಅವ್ರ ಟ್ಯಾಂಕ್ ಇಲ್ಲಿ ಕೆಳಗಿರ್ತೈತಲ್ಲ, ಅದಕ್ಕೆ ಇಡೋಕ್ಕೆ ಅದು ಟ್ರೈ ಅದು.
ಹಾಂ ಹಾಂ, ಇದು ಯಾವ ಥರ ಲೋಡ್ ಮಾಡ್ತಾರೆ?
ಅದೇ ಇದನ್ನು ತೊಗೊಂಬಂದು ಇಲ್ಲಿಟ್ಟು ಇದಕ್ಕೆ ಬೆಂಕಿ ಹಾಕಿ ಅದು ಹೀಟ್ ಆಗಿಂದ ತಿರುಗಿಸ್ಬೇಕಾಗ್ತದೆ.
ಹಾಂ, ಫುಲ್ ಡಾಂಬರ್ ಟ್ಯಾಂಕ್ ಒಳಗೆ ಜಾಸ್ತಿ ಹಿಡ್ಕೊಳ್ಳೋದಿಲ್ವಾ?
ಜಾಸ್ತಿ ಇಟ್ಕೊಳ್ಳೋದಿಲ್ಲ. ಇದಕ್ಕೆ ಇಲ್ಲಿ ಕಟ್ಟಿಗೆ ಹಾಕ್ಬೇಕು ಇದ್ರಾಗ. ಅದ್ರಾಗೆ ಹೀಟ್ ಕಮ್ಮಿ ಆಗುತ್ತಲ್ಲ, ಕಟ್ಟಿಗೆ ಹಾಕಿ ಹೀಟ್ ಹಾಕಿ ಕಾಸ್ಬೇಕಾಗುತ್ತೆ.
ಇದ್ರ ಮೇಲ್ಗಡೆ ಡಾಂಬರ್ ಬರುತ್ತೆ.
ಅದು ಡಾಂಬರಾಗೆ ಇರ್ತೈತೆ ಒಳಗೆ, ಅದು ಹೆಂಗೆ ಹೀಟ್ ಆಗುತ್ತೆ ಡಾಂಬರ್ ಒಳಗೆಲ್ಲ ಬಿಸಿ ಆಗುತ್ತೆ.
ಹಾಂ ಹಾಂ, ಈ ಒಂದು ಟ್ಯಾಂಕ್ ರೆಡಿ ಮಾಡಿಸಿದ್ರೆ ಎಷ್ಟು ವರ್ಷ ಓಡಿಸ್ಬೋದು?
ಓಡಿಸ್ಬೋದು ಒಂದು
ಡೀಸೆಲ್ ಟ್ಯಾಂಕ್ ಎಷ್ಟು ಲೀಟ್ರ್ ಇದೆ
320.
ನೆಟ್?
320 ಇದೆ.
ಒಂದು ಸಲ ಫುಲ್ ಟ್ಯಾಂಕ್ ಮಾಡಿದರೆ ಎಷ್ಟು ಕಿಲೋಮೀಟ್ರ್ ಹೋಗ್ಬೋದು?
800-900 ಕಿಲೋಮೀಟ್ರ್.
ಅಷ್ಟೇ. ನೀವು ಇವಾಗ ಒಂದು ಲೋಡ್ ಮಾಡಿ ಹೋಗಿದ್ರೆ ಮತ್ತೆ ಬರುವಾಗ ಮತ್ತೆ ಹಾಕ್ಸೇ ಬರುವುದಾ?
ಹ್ಞೂ, ಮತ್ತು ದೂರ ಇತ್ತಂದರೆ ಹಾಕಿಸ್ತೇವೆ.
ಯಾವ ಥರ ಹಾಕ್ಸ್ತೀರಿ? ಅಂದರೆ ನಿಮ್ಮದಲ್ಲೇ ಇದ್ದಿರುತ್ತಾ?
ಪೆಟ್ರೋಲ್ ಬಂಕಲ್ಲಿ ಅಕೌಂಟ್ ಇರ್ತೈತೆ, ಅದು ನಮ್ಮ ಗುಳ್ಳಾಪುರ ಬಂದರೆ ಅವರು ಫೋನ್ ಮಾಡಿ ಇನ್ನೆಂಟು ಮಾಡಿ ಹಾಕಿಸ್ತಾರೆ.
ಹಾಂ ಹ್ಞೂ, ಎಲ್ಲ ಪೆಟ್ರೋಲ್ ಪಂಪಲ್ಲಿ ನಿಮ್ಮದು ಅಕೌಂಟ್ ಇದೆ?
ಎಲ್ಲ ಪೆಟ್ರೋಲ್ ಬಂಕಲ್ಲಿ ಇಲ್ಲ, ಬೇರೆ ಕಡೆ ಆದರೆ ನಾವು ದುಡ್ಡು ಕೊಟ್ಟು ಹಾಕಿಸ್ತೀವಿ, ಆಫೀಸಿಂದ ನಮ್ಗೆ ಕೊಡ್ತಾರೆ.
ಹಾಂ ಹಾಂ, ಎಕ್ಸೆಲ್ ಮತ್ತು ಸೆಕೆಂಡ್ ಎಕ್ಸೆಲ್ಗೆ ಏನು ಡಿಫ್ರೆನ್ಸ್ ಇರುತ್ತೆ?
ಫಸ್ಟ್ XLಗೆ ಸೆಕೆಂಡ್ XL ಅಂದರೆ ಅದು ಬಲೂನ್ ಇರ್ತೈತಿ, ಅದು ಎತ್ತಕೊಂಡು ಅದು ಟನ್ ವೀಲ್ ಮಾಡ್ಕೋಬೋದು.
ಹಾಂ ಹಾಂ,
ಇದನ್ನೇ ಎತ್ತಕ್ಕಾಗಲ್ಲ, ಇದಕ್ಕೆ ಇದು 12 ವೀಲಾಗೆ ಓಡಬೇಕು. ಅದಾದರೆ ಟನ್ ವೀಲ್ ಮಾಡ್ಕೊಂಡು ಓಡಿಸ್ಬೋದು.
ಅಲ್ಲ, ಯಾವ್ದು ಬೆಸ್ಟ್? ಲಿಫ್ಟ್ ಎಕ್ಸೆಲ್ ಬೆಸ್ಟ್, ಇದು ಬೆಸ್ಟ್?
ಇದೇ ಬೆಸ್ಟು.
ಯಾಕೆ?
ಅದು ಯಾಕಂದ್ರೆ ಬೇಕಾ ಬೇಕು, ಬಲೂನು ಹೋಗು ಸಂಭವ ಇರ್ತೈತಿ, ಅದು ಎತ್ತಕೊಂಡು ಓಡಿಸಿದರೆ ಟನ್ ವೀಲ್ ಆಗುತ್ತಲ್ಲ.
ಹಾಂ ಹಾಂ, ಅಂದರೆ ಯಾವ ಥರ ಪ್ರಾಬ್ಲಮ್ ಬರುತ್ತೆ ಅದಕ್ಕೆ ಲಿಫ್ಟ್ ಎಕ್ಸೆಲ್ಗೆ?
ಅದಕ್ಕೆ ಯಾವ ಥರ ಪ್ರಾಬ್ಲಮ್ ಬರ್ತೈತೆ ಅಂದರೆ ಅದು ಟೈರ್ ಟನ್ ವೀಲ್ ಆಗುತ್ತಲ್ಲ, ಓವರ್ಲೋಡ್ ಇರ್ತೈತಲ್ಲ, ಅದು ಎತ್ತಿದರೆ ಮತ್ತು ಟೈರ್ ಲೂಗು ಸಪ್ಲೈ ಬರ್ತದೆ.
ಹಾಂ ಹಾಂ,
ಅದು
ಇದಕ್ಕಾದ್ರೆ ಏನು ಪ್ರಾಬ್ಲಮ್ ಆಗಲ್ಲ, ಚಾರ್ಜಿಗೆ ಏನು ಬೆಂಡಾಗಲ್ಲ, ಇದೇ ಬೆಸ್ಟ್.
ಏನು ಪ್ರಾಬ್ಲಮ್ ಏನಾಗಲ್ಲ.
ನಿಮ್ಮ ಹೆಸರು?
ನಿಂಗಪ್ಪ ಅಂತ.
ಇಲ್ಲಿ ಮೇಲ್ಗಡೆ ಇರೋದೆಲ್ಲ ಸ್ಟೋರೇಜಾ? ಸಾಮಾನು ಇಡ್ಲಿಕ್ಕೆ?
ಹ್ಞೂ, ಅಡುಗೆ ಸಾಮಾನು, ಬಟ್ಟೆ ಇಡೋಕ್ಕೆ,
ಹಾಂ.
ಅದು ಬಟ್ಟೆ ಇಡೋಕ್ಕೆ.
ನೀವು ಎಷ್ಟು ವರ್ಷ ಡ್ರೈವಿಂಗ್ ಬಂದೆ?
ನಾವೀಗ ಡ್ರೈವಿಂಗ್ ಬಂದು 2004ರಾಗಿಂತ ಒಂದು 2 ವರ್ಷ ಕಿನ್ನರ್ ಕೆಲಸ ಮಾಡಿದ್ವಿ.
ಹಾಂ. ಹಾಂ.
ಇಲ್ಲೇ ಚಾನ್ಸ್ ಕೊಟ್ಟರು.
ಹಾಂ.
ಈಗ ಆಯಿತು, ಒಂದು 18 ವರ್ಷ ಆಯಿತು ನಾವು ಡ್ರೈವರಾಗಿ 18 ವರ್ಷ ಆಯಿತು.
ಹ್ಞೂ. ಎಷ್ಟು ಗಾಡಿ ಓಡಿಸಿದ್ರಿ?
ನಾವು ಈಗ ಇದು 6ನೇದ್ದು 7ನೇದ್ದು ಗಾಡಿ ಈಗ.
ಮೊದಲೆಲ್ಲ ಯಾವ್ದು ಓಡಿಸ್ತಿದ್ರಿ?
ಮೊದ್ಲು 6 ವೀಲ್ ಓಡಿಸಿದ್ವಿ.
ಹಾಂ.
6 ವೀಲ್ ಆದ ನಂತರ 10 ವೀಲ್ ಓಡಿಸಿದ್ವಿ.
ಹಾಂ.
10 ವೀಲ್ ಆದ ನಂತರ ಈಗ 12 ವೀಲ್.
14 ಓಡಿಸಿಲ್ಲ?
14 ವೀಲ್ ಓಡಿಸಿಲ್ಲ, ಒಂದು 2 ಟ್ರಿಪ್ ಮಾಡಿದೆ ಅಷ್ಟೇ. 14 ವೀಲ್ ನಾವು ಹೋಗಿಲ್ಲ. ಇದಾವೆ ಗಾಡಿ ನಮ್ಮವು, ನಾವು ಹೋಗಿಲ್ಲ 14 ವೀಲ್.
ಹಾಂ. ಬಂದಾಗಿಂದ ಯಾವ ಗಾಡಿ ಓಡಿಸ್ತಾಯಿದ್ರಿ? ಟಾಟಾನೋ ಲೈಲ್ಯಾಂಡು?
ಲೈಲ್ಯಾಂಡೇ ಬಂದಾಗಿಂದ ಕಿನ್ನರ್ ಕೆಲಸ ಮಾಡಿದ್ದು ಲೈಲ್ಯಾಂಡಾಗಲೇ ನಾವು.
ಹಾಂ.
ಡ್ರೈವರ್ಕಿ ತೊಗೊಂಡಿದ್ದು ಲೈಲ್ಯಾಂಡಲ್ಲೇ. ಸೂಪರ್ ಕಾಮೆಂಟ್ ಇತ್ತು ಅವಾಗ.
ಹಾಂ.
ಕಾಮೆಂಟ್ ಗಾಡಿಗೆ ಚಾನ್ಸ್ ತೊಗೊಂಡ್ವಿ.
ಹಾಂ.
ಚಾನ್ಸ್ ತೊಗೊಂಡು ಅದನ್ನೊಂದು ವರ್ಷ ಸ್ವಲ್ಪ ಹೊತ್ತು ಓಡಿಸಿದೆ. ಅದಾದ ನಂತರ ಇನೋ ಇಂಜನ್ ಓಡಿಸಿದೆ 6 ವೀಲ್. ಅದಾದ ನಂತರ 10 ವೀಲ್ ಓಡಿಸಿದೆ ವಿರೂಪಾಕ್ಷಿ ಅಂತೇಳಿ.
ಹಾಂ.
ಅದಾದ ನಂತರ ಹಂಗೆ 10 ವೀಲು ಒಂದು 4-5 ವರ್ಷ 5 ವರ್ಷ ಓಡಿಸಿದ್ವಿ. ಈಗ 12 ವೀಲ್ ಓಡ್ಸೋಕೆ ಕುಂತು ಒಂದು 10 ವರ್ಷ ಆಯಿತು.
ಯಾವ್ದು ಚೆನ್ನಾಗಿದೆ? ಟಾಟಾ, ಲೇಲ್ಯಾಂಡ್, ಮಹೀಂದ್ರ, ಐಷರ್?
ನಾವು ಯಾವ ಗಾಡಿನೂ ಓಡಿಸಿಲ್ಲ, ಬರೀ ಲೈಲ್ಯಾಂಡೇ ಓಡಿಸ್ಕೊಂತ ಬಂದ್ವಿ.
ಅಲ್ಲ, ಚೆನ್ನಾಗಿದೆಯಾ?
ಚೆನ್ನಾಗಿದೆ ನಮಗೆ ಲೈಲ್ಯಾಂಡೇ ನಮಗೊಂಥರ ಇಷ್ಟ.
ಅಲ್ಲ, ಲೈಲ್ಯಾಂಡಲ್ಲಿ ಆ ಥರದ್ದು ಏನಿದೆ?
ಏನಿಲ್ಲ, ನಾವು ಅದರಲ್ಲೇ ಮಾಡ್ಕೊಂಬಂದ್ವಿ. ಕ್ಲೀನಾಗಿರ್ತೈತಿ. ಇವು ಗಾಡಿ ಕೆಲಸಕ್ಕೆ ಜಾಸ್ತಿ ಬರೋಲ್ಲ, ಎಲ್ಲ ಚೆನ್ನಾಗಿರ್ತೈತಿ.
ಹಾಂ. ಈ ಗಾಡಿ ಎಷ್ಟು ಮೈಲೇಜ್ ಬರುತ್ತೆ?
3.3.
ಎಷ್ಟು ಗೇರ್ ಇದೆ?
ಇದಕ್ಕೆ 7.
+1. ಇದು ಎಂಥರ ಗಾಡಿ?
ಡಾಂಬರ್ ಗಾಡಿ.
ಅಂದರೆ ಯಾವಾಗಲೂ ಡಾಂಬರೇ ಓಡಿಸೋದಾ?
ಹಾಂ, ಯಾವಾಗಲೂ ಡಾಂಬರೇ ಓಡಿಸೋದು.
ಡಾಂಬರ್ ಟ್ಯಾಂಕರ್ ಬೇರೆ ಏನು ತುಂಬಲಿಕ್ಕೆ ಆಗೋದಿಲ್ವಾ?
ಏನು ತುಂಬಕ್ಕಾಗಲ್ಲ ಇದಕ್ಕೆ.
ತುಂಬಿದ್ರೆ ಏನಾಗುತ್ತೆ?
ತುಂಬಿದರೆ ಅದು ಇದು ಇಲ್ಲ, ಆಯಲ್ ಇದ್ದಂಗೆ ಇರ್ತೈತಿ, ಏನು ತುಂಬಕ್ಕಾಗಲ್ಲ.
ಹಾಂ ಹಾಂ ಹಾಂ
ಅದು ಕೆಮಿಕಲ್ ಇದ್ದಂಗೆ, ಕೆಮಿಕಲ್ಗೆ ಎಲ್ಲ ಮಿಕ್ಸ್ ಆಗ್ತೈತಿ ಏನಾರು ತುಂಬಿದ್ರೆ.
ಹಾಂ.
ಯಾವಾಗಲೂ ಡಾಂಬರೇ ತುಂಬೋದು ಇದಕ್ಕೆ.
ಈಗ ಲೋಡಿಂಗ್ ಎಲ್ಲ ಹೇಗೆ ಮಾಡ್ತೀರಿ ನೀವು?
ಲೋಡಿಂಗ್ ಕಾರವಾರದಾಗ ಹೋಗ್ತೀವಿ.
ಹಾಂ ಹಾಂ
ಕಾರವಾರಕ್ಕೆ ಹೋಗಿ ಅಲ್ಲಿ ಅವ್ರದ್ದೊಂದು ದೊಡ್ಡ ಫ್ಯಾಕ್ಟ್ರಿ ಇರ್ತೈತಿ, ಆ ಫ್ಯಾಕ್ಟ್ರಿ ಒಳಗೆ ಮಾಡ್ಕೊಂಬರ್ತೀವಿ.
ಹಾಂ. ಈ ಗಾಡಿ ಎಲ್ಲಿಂದ?
ಇದು ಮಂಗಳೂರ್ದು.
ಈ ಗಾಡಿ ಮಂಗಳೂರ್ದಾ? ಎಷ್ಟು ಗಾಡಿ ಇದೆ?
ಅವರು 80 ಗಾಡಿ ಇದೆ, ಎಲ್ಲ ಡಾಂಬರೇ.
ಎಲ್ಲ ಡಾಂಬರ್ಯಾ? ಈ ಕಂಪನಿ ಸ್ಟಾರ್ಟಾಗಿ ಎಷ್ಟು ವರ್ಷ ಆಯಿತು?
30 ವರ್ಷ ಆಯ್ತು.
30 ವರ್ಷ ಆಯಿತಾ? ಅಲ್ಲೇ ಫುಲ್ ಅಲ್ಲಿವರೆಗೂ ಡಾಂಬರ್ ಗಾಡಿನೇ?
ಅಲ್ಲಿ ಎಲ್ಲ ಕಡೆಯಿಂದ ಡಾಂಬರ್ ಗಾಡಿನ ಅಲ್ಲಿ ಇಲ್ಲಿಂದನು.
ನೀವು ಬಾಡಿ ಗಾಡಿ ಎಲ್ಲ ಓಡಿಸಿಲ್ವಾ?
ನಾವು ಯಾವ ಗಾಡಿನೂ ಓಡಿಸಿಲ್ಲ, ಇಲ್ಲೇ ಗಾಡಿಯಾಗ ಬಂದು ಇದೇ ಗಾಡಿಯಾಗ ಕಿನ್ನರ್ ಕೆಲಸ ಮಾಡೀವಿ, ಇದೇ ಗಾಡಿನ ಓಡಿಸಿದೆ, ಇದೇ ಕಂಪ್ನಿನ ಓಡಿಸಿವಿ.
ಇದೇ ಕಂಪ್ನಿಯಲ್ಲೇ ಓಡಿಸಿದ್ರಾ?
2 ವರ್ಷ ಇಲ್ಲೇ ಕಿನ್ನರ್ ಕೆಲಸ ಮಾಡಿ ಇದೇ ಗಾಡಿನ ಓಡಿಸಿದೆವು ನಾವು.
ಡಾಂಬರ್ ಗಾಡಿ ಹೇಗೆ ಅನಿಸುತ್ತೆ?
ಏನು ಅನಿಸುತ್ತೆ, ನಾವಂತೂ ಶಾಲೆ ಓದಿಲ್ಲ, ಒಂದಿಟ್ಟು ನಮಗೆ ಮತ್ತೆ ಅನುಕೂಲ ಇದೆ.
ಹಾಗಲ್ಲ, ಲಾರಿ ಚೆನ್ನಾಗಿದೆಯಾ, ಡಾಂಬರ್ ಗಾಡಿ ಚೆನ್ನಾಗಿದೆಯಾ?
ಹ್ಞೂ, ನಮಗೆ ಡಾಂಬರ್ ಗಾಡಿನೇ ಚೆನ್ನಾಗಿರ್ತೈತೆ, ಫ್ರೀ ಆಗಿರ್ತೀವಿ. ಒಟ್ಟು ಊರಿಗೆ ಪಾರಿಗೆ ಹೋಗೋಕೆ ಎಲ್ಲ ಅನುಕೂಲ ಅದಾವು.
ಯಾಕೆ?
ಒಂದು ಸೈಡ್ ಎಂಟಿ ಬರ್ತಾ ಇರ್ತೀವಿ.
ಹಾಂ
ಎಂಟಿ ಬರ್ಬೇಕಾದ್ರೆ ಊರ ಮ್ಯಾಗ ಬಂದರೆ ನಾವು ಊರಿಗೆ ಹೋಗ್ತೀವಿ.
ಹಾಂ
ಈ ಬಾಡಿ ಗಾಡಿ ಅಂದರೆ ಎರಡು ಕಡೆ ಅವಕ್ಕೆ ಲೋಡಿಂಗು, ಲೋಡ್ ಗಾಡಿ ತೊಗೊಂಡು ಊರಿಗೆ ಹೋಗೋಕೆ ಆಗಲ್ಲ.
ಹಾಂ ಹಾಂ
ಅದಕ್ಕೆ ಇವು ಟ್ಯಾಂಕರಲ್ಲ, ಒಂದು ಸೈಡ್ ಎಂಟಿ ಗುಲ್ಬರ್ಗ, ಯಾದಗಿರಿ ಅಲ್ಲೆಲ್ಲ ಖಾಲಿ ಮಾಡಿ ಬರ್ಬೇಕಾದ್ರೆ ಎಂಟಿ ಬರ್ತೀವಲ್ಲ, ಒಂದಿನ ಊರಾಗ ನಿಲ್ಲಿಸ್ಕೊಂಡು ಬರ್ತೀವಿ ನಾವು.
ಹಾಂ ಹಾಂ. ಒಂದು ಸೈಡ್ ಎಂಟಿ ಬಂದರೆ ಲಾಸ್ ಆಗಲ್ವಾ?
ಲಾಸ್ ಆಗುತ್ತೆ, ಮತ್ತು ಅವು ಏನು ತುಂಬಕ್ಕಾಗಲ್ಲಲ್ಲ ಆ ಕಡೆಯಿಂದ ಇದಕ್ಕೆ.
ಅಲ್ಲ, ಬಾಡಿಗೆ ಜಾಸ್ತಿ ಇರುತ್ತಾ?
ಹಾಂ, ಬಾಡಿಗೆ ಇರ್ಬೋದು, ನಮಗೆ ಅದೇನು ಅಷ್ಟೊಂದು ಇಂಟ್ರೆಸ್ಟ್ ಗೊತ್ತಿಲ್ಲ.
ಕನ್ಫರ್ಮ್ ಆಗಿ ಗೊತ್ತಿಲ್ಲದಿದ್ರು ಒಂದು ಅಂದಾಜಾಗಿ ಎಷ್ಟು ಗೊತ್ತಿದೆ ಬಾಡಿಗೆ ಎಷ್ಟಿರ್ಬೋದು ಅಂತ?
ಎಷ್ಟು ಇರ್ತದೆ ನಮಗದು ಲೆಕ್ಕನ ಗೊತ್ತಾಗಲ್ಲ.
ನಿಮ್ಗೆ ಹೇಳಲ್ವಾ?
ಇಲ್ಲ ಇಲ್ಲ ಇಲ್ಲ, ನಮಗೇನು ಗೊತ್ತಿರಲ್ಲ ಅದು ಬಾಡಿಗೆ ಟನ್ನಿಗೆ ಎಷ್ಟು ಅವ್ರು ಬಾಡಿಗೆ ತೊಗೊಂತಾರೆ ಅಲ್ಲಿಗೆ ಅಂತ ಗೊತ್ತಾಗಲ್ಲ.
ಡಾಂಬರ್ ಎಂತಕ್ಕೆ ಹೋಗುತ್ತೆ
ಇದು ರೋಡ್ಗೆ ಮತ್ತೆ ಅದಕ್ಕೂ ಬರಲ್ಲ.
ರೋಡ್ಗೆ? ಮತ್ತೆಂತಕ್ಕೆ ಹೋಗ್ಲಿಕ್ಕೆ?
ಇದು ಡಾಂಬರು ಹೊರಗಿಂತ ಬರ್ತದೆ, ಇದು ಇರಾನ್ ಈ ಕಡೆಯಿಂದ ಬರ್ತದೆ.
ಎಲ್ಲಿಂದ ಬರುತ್ತೆ ಡಾಂಬರ್? ಹಾಂ, ಶಿಪ್ಪಿಗೆ ಬರುತ್ತಾ?
ಹಾಂ, ಬೋಟಲ್ಲಿ ಬರುತ್ತೆ.
ಹಾಂ
ಬೋಟಲ್ಲಿ ಅಂತ ಟ್ಯಾಂಕಿಗೆ ಅವರು ಡಂಪ್ ಮಾಡ್ತಾರೆ, ಅವ್ರ ಟ್ಯಾಂಕ್ನಿಂದ ನಾವು ಡಂಪ್ ಮಾಡ್ಕೊತೀವಿ.
ಹಾಂ
ಅದು ಅಲ್ಲೇ ತೂಕ ಹಾಕ್ಸಿ ಇಷ್ಟು ಟನ್ನೇಜ್ ಅಂತ ಕೊಟ್ಟು ಕಳಿಸ್ತಾರೆ.
ಹಾಂ.
ನಮ್ದು 22 ಟನ್ ಹಿಡಿತೈತಿ.
ಬಟ್ ಅಲ್ಲಿಲ್ಲ 25 ಟನ್ ಪಾಸಿಂಗ್ ಇದೆಯಲ್ಲ.
25 ಇದೆ ನಾವು, ಆದರೆ 23 ಇದೆ.
ಹಾಂ
ಟೋಟಲ್ ವೇಟು 35 ಬರ್ಬೇಕದು.
ಹಾಂ.
ನಮ್ಮ ಖಾಲಿ ಗಾಡಿ ಜಾಸ್ತಿ ಇರ್ತೈತಲ್ಲ, ಅಂದರೆ ಇದು ಹೆವಿ ಟ್ಯಾಂಕ್ ಇರ್ತಾವಲ್ಲ, ಹಾಂ ಟ್ಯಾಂಕು ಅದು ಬಿಸಿ ಇರ್ತೈತಲ್ಲ, ಅದು ಹೆವಿ ಇರ್ತೈತಲ್ಲ, ಗಾಡಿ ತೂಕ ಹೆಚ್ಚಿಗೆ ಬರ್ತೈತೆ ಅಂತ ಟನ್ನೇಜ್ 22 ಟನ್ ತುಂಬ್ತೇವೆ ನಾವು.
ಯಾಕೆ ಟ್ಯಾಂಕ್ ಹೆವಿ ಇರುತ್ತಾ? ಹ್ಞೂ ಹ್ಞೂ. ಈ ಗಾಡಿಯಲ್ಲಿ ಎಲ್ಲಿ ರೆಡಿ ಮಾಡಿಸೋದು?
ಇದು ನಮ್ಮ ಕಲ್ಲು
ಕರ್ನಾಟಕದಲ್ಲಿ ರೆಡಿ ಮಾಡೋದಿಲ್ವಾ?
ಮಂಗಳೂರು ನಮ್ಮ ಕಂಪ್ನಿ ನಮ್ಮದು ಗ್ಯಾರೇಜಾಗೆ ರೆಡಿ ಮಾಡ್ತೇವೆ. ಅಂಥವು ಇಂಥವು ಇದ್ದರೆ ಕ್ಯಾಬಿನ್ ಕಟ್ಸೋದು, ಟ್ಯಾಂಕ್ ಕಟ್ಸೋದು ಮಡ್ರಾಸಾಗ ಕಟ್ಟಿಸ್ತಾರೆ.
ಹಾಂ, ತಮಿಳ್ನಾಡು.
ಹ್ಞೂ, ತಮಿಳ್ನಾಡು.
ಇಲ್ಲಿ ಚೆನ್ನಾಗಿ ಕಟ್ಟೋದಿಲ್ವಾ?
ಇಲ್ಲಿ ಚೆನ್ನಾಗಿ ಕಟ್ತಾರೆ, ಆದರೆ ಕಟ್ಸಿಲ್ಲ ಇಲ್ಲಿ ಯಾವಾಗಲೂ ನಮ್ಮವ್ರು.
ಹಾಂ, ಅಲ್ಲಿಗೆ ಹೋಗಿ ನೀವೇ ಕಟ್ಸಿ ಬರೋದಾ?
ಹಾಂ, ನಮ್ಮ ಡ್ರೈವರ್ಗಳು ನಾವು ಹೋಗ್ತೀವಿ, ನಮ್ಮ ಡ್ರೈವರ್ ಹೋಗ್ತಾರೆ, ಅವರೇ ಕಟ್ಟಿಸ್ಕೊಂಬರ್ತಾರೆ ಅಲ್ಲಿ ಹೋಗಿ.
ಒಂದು ಬಾಡಿ ಕ್ಯಾಬಿನ್ ಕಟ್ಟಲಿಕ್ಕೆ, ಟ್ಯಾಂಕ್ ಕಟ್ಟಲಿಕ್ಕೆ ಎಷ್ಟು ದಿನ ಆಗುತ್ತೆ?
ಕ್ಯಾಬಿನ್ ರೆಡಿ ಆಗೋಕ್ಕೆ ಒಂದು ತಿಂಗಳ ಮಟ್ಟ ತೊಗೊತಾರೆ.
ಒಂದು ಕ್ಯಾಬಿನ್ ರೆಡಿ ಮಾಡಲಿಕ್ಕೆ ಒಂದು ತಿಂಗಳ?
ಹಾಂ, ಒಂದು ತಿಂಗಳು ಆಯ್ತೈತೆ ಹಂಗೋಟ್ ಹಿಂಗೋಟ್ ಆದರೆ.
ಹಾಂ
ಟ್ಯಾಂಕ್ನು ಒಂದು ವಾರ 15 ದಿನದಾಗ ಟ್ಯಾಂಕ್ ಕಟ್ತಾರೆ.
ಹಾಂ.
ಎಲ್ಲ ಮಾಡಿ ಕೊಡ್ಕೊಂಡು ಬರೋ ಅಷ್ಟೊತ್ತಿಗೆ 1-1.5 ತಿಂಗಳು ಆಯ್ತು.
ಅಲ್ಲೇ ಇರೋದಾ ಅಲ್ಲಿವರೆಗೆ?
ಹ್ಞೂ, ಅಲ್ಲೇ ಇರ್ತೀವಿ, ರೂಮ್ ಮಾಡ್ಕೊಂಡು ಅಲ್ಲೇ ಇರ್ತೀವಿ. ಒಮ್ಮೊಮ್ಮೆ ಒಂದು ವಾರ ಊರಿಗೆ ಬರ್ತೀವಿ, ಮಾಡ್ತಾರೆ ಅವ್ರು.
ಇಲ್ಲಿ ಮೇಲ್ಗಡೆ ಎಲ್ಲ ಆಲ್ಟ್ರೇಷನ್ ನೀವೇ ಮಾಡಿಸಿದ್ದಾ?
ಇಲ್ಲ ಇಲ್ಲ, ಕಂಪ್ನಿಯಾರ ಮಾಡಿಸ್ಕೊಟ್ರು.
ಅವರೇ ಮಾಡ್ಕೊ ಕೊಡ್ತಾರಾ?
ಹ್ಞೂ, ಆಲ್ಟ್ರೇಷನ್ ಅಂದರೆ ಇವೆಲ್ಲ ನಾವು ಹಾಕ್ಸಿದ್ವ, ಫ್ಯಾನ್ ಗೀನು ಇದೆಲ್ಲ ಅವರೇ ಮಾಡಿಸಿದ್ದು ಇದೆಲ್ಲ.
ಯಾವ ಥರ? ಹಾಂ ಹಾಂ ಹಾಂ. ಸ್ಟೋರೇಜ್ ಥರ ಸಾಮಾನು ಇಡಲಿಕ್ಕೆ.
ಹ್ಞೂ, ಸಾಮಾನು ಬಟ್ಟೆ ಗಿಟ್ಟೆ ಬ್ಯಾಗು ಇಡೋಕ್ಕೆ.
ಹಾಂ. ಒಂದು ಟ್ರಿಪ್ ಹೋದರೆ ಎಷ್ಟು ದಿನ ಆಗುತ್ತೆ?
ಒಂದು ಟ್ರಿಪ್ ಅಂದರೆ ಹೋಗಿ ಮುಟ್ಟೋಕ್ಕೆ ಈಗ 600-700 ಕಿಲೋಮೀಟ್ರ್ ಹೋಗ್ಬೇಕಲ್ಲ, 2 ದಿನ ಹೋಗಿ ಮುಟ್ಟೋಕ್ಕಾಗತ್ತೆ.
ಹಾಂ. ಹ್ಞೂ.
ಅಲ್ಲಿ ಟ್ಯಾಂಕ್ ಖಾಲಿ ಇದ್ದರೆ ಒಂದು 4:30 ಖಾಲಿ ಆಗುತ್ತೆ.
ಹಾಂ
ಮತ್ತು ವಾಪಸ್ ಬಂದರೆ ಮತ್ತೆ ಒಂದು ದಿನ, 1.5 ದಿನ, 3-4 ದಿನ ಆಗುತ್ತೆ ಬರೋಕ್ಕೆ.
ಹಾಂ. ಒಂದು ವಾರದಲ್ಲಿ ಲೋಡ್ ಸೆಟ್ ಆಗುತ್ತಾ?
ಡೈಲಿ ಇರ್ತಾವೆ ಲೋಡು.
ಡೈಲಿ ಇರುತ್ತಾ?
ಹಾಂ, ಡೈಲಿ ಸೀಸನ್ನಾಗ ಡೈಲಿ ಇರ್ತಾವೆ.
ಸೀಸನ್ ಅಂದರೆ ಯಾವ ಥರ, ಯಾವಾಗ ಇರುತ್ತೆ ಸೀಸನ್?
ಈಗ ಈ ಮಳೆಗಾಲ ಅಲ್ಲ, ಮಳೆಗಾಲ ರೋಡ್ ಕಮ್ಮಿ ಮಾಡ್ತಾಯಿದ್ದಾರೆ.
ಹಾಂ ಹಾಂ ಹಾಂ
ನಾಳೆ ಬ್ಯಾಸ್ಗೆ ಟೈಮ್ ಮೂಡು ಗಾಳಿ ಹೊಳತೈತಲ್ಲ, 10ನೇ ತಿಂಗಳು ಕಳೆದ್ನಂದ್ರೆ ಆ ಟೈಮಲ್ಲಿ ರೋಡ್ ಕೆಲಸ ಜಾಸ್ತಿ ಮಾಡ್ತಾರೆ.
ಹಾಂ ಹಾಂ.
ಒಂದು 6-7 ತಿಂಗಳು ಚೆನ್ನಾಗಿ ಓಡ್ತಾವೆ. ಒಂದು 5-6 ತಿಂಗಳು ನಿಲ್ತಾವೆ ಅಷ್ಟೇ.
ಹಾಂ
ಆಗ್ತಾವೆ ಈಗ ವಾರಕ್ಕೊಂದು, 15 ದಿನಕ್ಕೊಂದು.
ಹಾಂ, ನಿಲ್ಲಿಸದೆ ನಿಲ್ಲಿಸಿ ಇಟ್ಬಿಡೋದು.
ನಿಲ್ಲಿಸಿಲ್ಲ, ನಿಲ್ಲಿಸಲ್ಲ, ಹಂಗೇನು ನಿಲ್ಲಿಸಲ್ಲ.
ಹಾಂ ಹಾಂ.
ನಾವು ರಜಾ ಬೇಕಂದರೆ ಸೈಡ್ ಹಾಕಿ ಹೋಗಿರ್ತೀವಿ, ಮತ್ತೆ ಬಂದು ಹತ್ಕೊತೀವಿ ನಾವು.
ಹ್ಞೂ. ನಿಮ್ಮ ಸ್ಯಾಲ್ರಿ ಯಾವ ಥರ ಕೊಡ್ತಾರೆ?
ನಮ್ಮ ಸ್ಯಾಲ್ರಿ 15,000 ರೂಪಾಯಿ ಪಗಾರ, 9,000 ಡ್ರೈವರ್ ಕೊಡ್ತಾರೆ, 6,000 ಕಿನ್ನರ್ ಕೊಡ್ತಾರೆ.
ಹಾಂ ಹಾಂ.
ಮತ್ತು ಲೋಡ್ ಆದಾಗ 2,000 3,000 ಹಿಂಗೆ ಅಡ್ವಾನ್ಸ್ ಕೊಡ್ತಾರೆ.
ಅಲ್ಲ, ಯಾವ ಥರ ಕೊಡ್ತಾರೆ ಅಂದರೆ ಕಿಲೋಮೀಟ್ರ್ ಮೇಲಾ? ಟ್ರಿಪ್ ತಿಂಗಳು ಟ್ರಿಪ್ ಆಗಲೇ ಆಗದೇ ಇರಲಿ.
ತಿಂಗಳು ತಿಂಗಳು ಪೇಮೆಂಟ್. ಹಾಂ, ತಿಂಗಳ ಡ್ರೈವರ್ದು ಕಂಡಕ್ಟರ್ ಸೇರಿ 15,000 ಕೊಡ್ತಾರೆ.
ಹಾಂ
ಮತ್ತು ಅಡ್ವಾನ್ಸ್ ಕೊಟ್ಟಿರ್ತಾರೆ. ಈಗ ಗುಲ್ಬರ್ಗ ಖಾಲಿ ಮಾಡೋಕೆ 4,000, ಬೆಂಗ್ಳೂರಿಗೆ ಹೋದರೆ 4,000.
ಹಾಂ. ಅದು ನಿಮಗೆ.
ಹಾಂ, ಅದಕ್ಕೆ ಅದೇ ರೋಡ್ ಖರ್ಚಿಗೆ, ಊಟಕ್ಕೆ ಎಲ್ಲದು ಬಂತು ಅದ್ರಾಗೆ.
ಹ್ಞೂ.
ಅವತ್ತು ಹೋಗಿ ಅವತ್ತು ಖಾಲಿ ಮಾಡಿ ಬಂದರೆ ಅದ್ರಾಗ 1,000 ಮಿಕ್ಕುತ್ತೆ, 1,000 1,500 ಮಿಕ್ಕುತ್ತೆ.
ಹಾಂ.
ಮತ್ತೆ ಹೊಳ್ಳಿ ಲೋಡ್ ಮಾಡಿದರೆ ಮತ್ತೆ ಅಷ್ಟು ಅಡ್ವಾನ್ಸ್ ಹಾಕ್ತಾರೆ. ವಾರಕ್ಕೆ 2-3 ಟ್ರಿಪ್ ಆದರೆ ನಮಗೆ ಅನುಕೂಲ ಆಗುತ್ತೆ.
ಡಾಂಬರ್ ಎಲ್ಲೆಲ್ಲಿಂದ ಲೋಡ್ ಆಗುತ್ತೆ?
ಇಲ್ಲೇ ಕಾರವಾರದಾಗೆ ಬೈತ್ಕೋಲು ಲೋಡ್ ಆಗುತ್ತೆ, ಆರ್ಬಾರ್ನಾಗ ಲೋಡ್ ಆಗುತ್ತೆ, ಮಂಗಳೂರಲ್ಲಿ ಲೋಡ್ ಆಗುತ್ತೆ.
ಹಾಂ. ಹ್ಞೂ. ಹಾಂ.
ನಮ್ಮ ಕರ್ನಾಟಕದಾಗ ಎರಡು ಥರ ಅದು ಲೋಡ್ ಆಗುತ್ತೆ.
ಮಂಗಳೂರು, ಕಾರವಾರ.
ಹಾಂ,
ಹೊರಗೆ ಎಲ್ಲೂ ಲೋಡ್ ಮಾಡಿಲ್ವಾ?
ಹೊರಗೆ ಬೊಂಬೈ ಮಾಡೀವಿ, ಚಂಬೂರು.
ಹಾಂ. ಇವಾಗ ನೀವು ಇಲ್ಲಿಂದ ಡಾಂಬರ್ ತುಂಬ್ಕೊ ಹೋದ್ರಿ ಅಂದರೆ ಬರುವಾಗ ಮತ್ತೆ ಡಾಂಬರ್ ಲೋಡ್ ಮಾಡಿ ಬರ್ಲಿಕ್ಕೆ ಆಗೋದಿಲ್ವಾ?
ಹಾಂ, ಅದೇ ಬೊಂಬೈಗೆ ಹೋದ್ರೆ ಅಲ್ಲಿ ಸಿಗತ್ತಂದ್ರೆ ಮಾತ್ರ ಅಲ್ಲ.
ಅದೇ ಅದೇ.
ಹಾಂ, ಅಲ್ಲಿ ಅತ್ತಾಗಿಂತ ತುಂಬ್ಕೊಂಬಂದಿದ್ದೇವೆ.
ಹಾಂ.
ಹೋಗಿ ಬೊಂಬೈದಾಗ ಖಾಲಿ ಮಾಡಿವಿ, ಇಲ್ಲ ಹುಬ್ಳಿ ಗದಗ ಖಾಲಿ ಮಾಡಿ MT ಹೋಗಿ ತುಂಬ್ಕೊಂಬಂದಿದ್ದೇವೆ ಬೊಂಬೈ.
ಬಾಂಬೆ. ಹಾಂ
ಬೊಂಬೈದಾಗ 2012ರಾಗ ಹೊಡೆದ್ವಿ, 12ರಲ್ಲಿಂದ 14 15 ಮಟ್ಟ ಹೊಡೆದ್ವಿ ಅಲ್ಲೇ.
ಹಾಂ.
ಮತ್ತು ಅವಾಗಲಿಂದ ಇಲ್ಲೇ ತರ್ಸಕೊಂತ್ರೆ ಇಲ್ಲೇ ಅವಾಗ.
ನೀವು ಈಗ ಜಾಸ್ತಿ ಯಾವ ಲೈನಲ್ಲಿ ಓಡಿಸೋದು?
ನಾವು ಜಾಸ್ತಿ ಅಂದ್ರೆ ಹುಬ್ಳಿ ಲೈನು, ಹುಬ್ಳಿ ಗುಲ್ಬರ್ಗ.
ಹಾಂ, ಜಾಸ್ತಿ ಹುಬ್ಳಿ. ಲಾಂಗ್ ಅಂತ ಅಂದರೆ ಎಲ್ಲಿಗೆ ಹೋಗಿದ್ರಿ?
ಲಾಂಗ್ ಅಂದರೆ ನಾವು ಎಲ್ಲಿ ಬಾರ್ಡ್ರ್ ಮಟನೂ ಹೋಗ್ತೀವಿ. ಲಾಂಗ್ ಅಂದರೆ ಸೂಳೆಪೇಟೆ, ಲಾಂಗ್ ಅಂದರೆ ಆಂಧ್ರ ಹೋಗ್ತೀವಿ, ತಡಪತ್ರಿ, ಗುಂಟೂರು.
ಹಾಂ
ಮತ್ತು ಈ ಕಡೆ ಬೊಂಬೈ ಹೋಗ್ತೀವಿ.
ಹಾಂ
ಮತ್ತು ಈ ಕಡೆ ಚೆನ್ನೈ ಪನ ಹೋಗ್ತಾರೆ ಅವರು, ಆ ಕಡೆ ಎಲ್ಲಾರು ಹೋಗ್ತಾರೆ, ನಾವೇನು ಹೋಗಲ್ಲ. ನಾವು ಇತ್ತ ಉತ್ತರ ಕರ್ನಾಟಕ ಮಾತ್ರ ಭಾಳ ಓಡೋದು.
ಹಾಂ. ಬೇರೆ ಸ್ಟೇಟಿಗೆ ಹೋಗೋದು ಕಡಿಮೆ.
ಬೇರೆ ಸ್ಟೇಟಿಗೆ ಹೋಗೋದು ಕಮ್ಮಿ. ಹೋಗ್ತೀವಿ ಇದಕ್ಕೆ ಆಂಧ್ರಕ್ಕೆ, ಅದೇ ಗುಂಟೂರು, ತಿರುಪತಿ.
ಹಾಂ ಹಾಂ. ಆಂಧ್ರನೇ ಲಾಸ್ಟ್, ಅದಕ್ಕೂ ಮುಂದೆ ಹೋಗಂಗಿಲ್ಲ.
ಆಂಧ್ರ ಲಾಸ್ಟ್. ಇಲ್ಲ ಇಲ್ಲ ಇಲ್ಲ, ಆಂಧ್ರನೇ ಲಾಸ್ಟ್. ಈ ಕಡೆ ಗೋವಾದಾಗ ಯಾವಾಗಾರ ಒಂದು ಟ್ರಿಪ್ ಹೋಗ್ತೀವಿ. ಈ ಕಡೆ ತಮಿಳ್ನಾಡು ಹೋಗ್ತೈತಿ, ಅದು ಯಾವಾಗಾರ ಒಮ್ಮೆ.
10 wheel best, 12 wheel best?
ಗಾಡಿ ಒಳಗಡೆ ಅಂದರೆ ಈಗ 12 ವೀಲರ್ ಬೆಸ್ಟ್. ಒಂದಿಟ್ಟು ಮೈ ಕೈ ಒಟ್ಟು ಹಗುರ ಆಯ್ತು. ಒಂದಕ್ಕಿಂತ ಒಂದು. ಈಗ ಸುಪೀರಿಯರ್ ಗಾಡಿ ಬಂದ್ವಲ್ಲ, ಮುಂಚೆಗೆ ಅವೆಲ್ಲ ಆರ್ಡಿನರಿ ಸ್ಟೇರಿಂಗ್ ಇದ್ದು 6 ವೀಲು ಎಳ್ಯಾಕ ಒಂಥರ ತ್ರಾಸ ಆಗ್ತಿತ್ತು.
ಹಾಂ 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 ಹಾಂ.
ಇವಾಗೆಲ್ಲ ಇವು ಪವರ್ ಸ್ಟೇರಿಂಗ್ ಬಂದಿಂದಾಗ ಒಂದಿಟ್ಟು ಹಗುರ ಆಗಿದೆ. ಆದರೆ ಜಾಸ್ತಿ ಸ್ಪೀಡು ಓಡ್ಸೋಕ್ಕೆ ಒಟ್ಟು ಇದಾಗುತ್ತೆ. ಇವು
ಇವಾಗ ಮಾರ್ಕೆಟಲ್ಲೇ ಜಾಸ್ತಿ ಕಾಂಪಿಟೇಷನ್ ಇರೋ ಗಾಡಿ ಅಂದರೆ ಯಾವುದು?
ಜಾಸ್ತಿ ಮಾರ್ಕೆಟ್ನಾಗ ಇರೋದಂದ್ರೆ ಈಗ ಲೈಲ್ಯಾಂಡ್ ಗಾಡಿನ ಜಾಸ್ತಿ ಇದೆ.
ಅದಲ್ಲ, 10 wheel, 12 wheel, 14 wheel.
14 wheel ಇದೆ ಈಗ.
ಇವಾಗ ಮಾರ್ಕೆಟಲ್ಲೇ
14 ವೀಲು, 16 ವೀಲು.
ಡಾಂಬರಿ 16 ವೀಲು ಬರುತ್ತಾ?
16 ವೀಲು ಇದೆ, ನಮ್ಮವು ಇಲ್ಲ, ಬೇರೆ ಕಡೆ ಆಂಧ್ರ ಗಾಡಿ ಎಲ್ಲ ಇದಾವೆ.
ಹಾಂ.
16 ವೀಲ್ ಇದೆ.
ಅದು ಜಾಸ್ತಿ ಪ್ರಾಫಿಟ್ ಆಗುತ್ತಾ?
ಅಂದರೆ ಟನ್ನೇಜ್ ಜಾಸ್ತಿ ಅಲ್ಲ ಅದು, 30-35 ಟನ್ನಿನ ಮಟ್ಟ ಬರ್ತೈತಿ.
ಹಾಂ ಹಾಂ.
ಬಾಡಿಗೆ ಜಾಸ್ತಿ ಬರ್ತೈತಲ್ಲ, ಹಂಗಾಗಿ ಇದನ್ನು ಮಾಡ್ತಾರೆ.
12 ವೀಲಿಗೆ 14 ವೀಲಿಗೆ ಮಾರ್ಕೆಟ್ ಇದೆ. 14 ವೀಲು ಈಗೆಲ್ಲ ಅಂದರೆ ಅವು ಟನ್ನೇಜ್ 30ರ ಮಟ್ಟ ಹಾಕ್ಬೋದಲ್ಲ.
ಹಾಂ, ಒಂದು ತಿಂಗಳಿಗೆ ಒಂದು ಈ ಗಾಡಿ ಎಷ್ಟು ಪ್ರಾಫಿಟ್ ಮಾಡ್ಬೋದು?
ಎಲ್ಲಿ ಆಫೀಸ್ಗೆ
ಅಲ್ಲ, ಹಾಂ, ಆಫೀಸ್ಗೆ.
ತಿಂಗಳಿಗೆ ಈಗ ಒಂದು 6 ಲೋಡ 5 ಲೋಡ ಆದರೆ ಎಷ್ಟು ಉಳಿತಂತ ಗೊತ್ತಾಗಲ್ಲ.
ಹಾಂ, ಅಲ್ಲ, ಒಂದು ಅಂದಾಜು ನಿಮ್ಗೆ ಇರ್ಬೋದಲ್ಲ, ಇಷ್ಟು ವರ್ಷ ಸರ್ವಿಸ್ ಇಲ್ಲ.
ದಿನ 1,000 ರೂಪಾಯಿ ಉಳಿಲಿಕ್ಕೆ
ಒಂದು ತಿಂಗಳಿಗೆ 30,000 ಲೆಕ್ಕ.
ಎಲ್ಲ ಖರ್ಚು ತೆಗೆದು ಅಷ್ಟು ಉಳಿಬೋದು.
ಹಾಂ, ಓನರ್ಗೆ.
ಹ್ಞೂ,
ಲೋಡ್ ಯಾವ ಥರ ಸೆಟ್ ಮಾಡ್ಕೊಳ್ತೀರಿ ಇಲ್ಲೇ ಕಾರವಾರ ಬಂದರೆ?
ಯಾವ ಥರ ಅಂದರೆ ಅವರು ನಮ್ಮ ಆಫೀಸ್ ಇದೆ, ಕಾರವಾರದಾಗ ಇದೆ, ಮಂಗಳೂರಾಗಿದೆ.
ಎಲ್ಲೇ? ಹಾಂ ಹಾಂ
ಅವ್ರು ಹೇಳ್ತಾರೆ ನಮಗೆ, ಇಲ್ಲಿ ಬಂದು ನಿಂತಿರ್ತೀವಲ್ಲ, ಲೋಡ್ ಐತೆ ಬಾರಪ್ಪ ಅಂತಾರೆ. ಅವಾಗ ಅವ್ರ ಹತ್ರ ಹೋಗಿ ಅಲ್ಲಿ ಫ್ಯಾಕ್ಟ್ರಿಗೆ ಹೋಗಂತಾರೆ. ಫ್ಯಾಕ್ಟ್ರಿಗೆ ಹೋಗಿ ತೂಕ ಹಾಕಿ ರ್ಯಾಂಪಿಗೆ ಬಿಟ್ಟು ಖಾಲಿ ಲೋಡ್ ಮಾಡ್ಕೊಂಡು ಮತ್ತೆ ಅವ್ರು ಟಪಾಲ್ ಕೊಡ್ತಾರೆ ನಮಗೆ.
ಹಾಂ,
ಟಪಾಲ್ ಕೊಟ್ಟರೆ ಆ ಟಪಾಲ್ ತೊಗೊಂಡು ಬರ್ತಾಯಿದ್ವಿ.
ಲೋಡಿಂಗ್ ಕಂಪ್ಲೀಟ್ ಆದ ಲೆಕ್ಕ.
ಹ್ಞೂ, ಕಂಪ್ಲೀಟ್ ಆದ
ಎಷ್ಟು ದಿನಕ್ಕೆ ಹೋಗಿ ಮುಟ್ತೀರಿ ಒಂದು ಲೋಡ್ ತಗೊಂಡೆ?
2 ದಿನ 3 ದಿನ ಆಗುತ್ತೆ.
ಅಷ್ಟೇ.
ಹ್ಞೂ,
ಅಡುಗೆ ಎಲ್ಲ ಒಳಗಡೆ ಏನು ಮಾಡ್ಕೊಳ್ತೀರಾ?
ಹಾಂ, ಗಾಡಿಯಾಗ ಮಾಡ್ಕೊತೀವಿ ನಾವು.
ಹೋಟೆಲ್ಗೆಲ್ಲ ಜಾಸ್ತಿ ಹೋಗೋದಲ್ಲ?
ಜಾಸ್ತಿ ಒಬ್ಬರೇ ಇರ್ತೀವಲ್ಲ, ರನ್ನಿಂಗ್ನಾಗೆ ಹೋಟೆಲ್ಗೆ ಹೋಗ್ತೀವಿ.
ಹಾಂ ಹಾಂ,
ಎಲ್ಲಾರ 2 ದಿನ ಹಾಲ್ಟ್ ಆದರೆ ಗಾಡಿಯಾಗ ಮಾಡ್ಕೊಂತೀವಿ.
ನೀವು ಒಬ್ಬರೇ ಹೋಗೋದಾ?
ಹ್ಞೂ, ಕಂಡಕ್ಟ್ರ್ ಈಗ ಇಲ್ಲ.